ನಮಸ್ಕಾರ ಬಂಧುಗಳೇ, ಇದು ಒಂದು ಕತೆಗೆ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ನನಗೆ ಉತ್ತರವಾಗಿ ಕಮೆಂಟ್ ಮಾಡಿ. ಒಂದೂರಲ್ಲಿ ಒಬ್ಬ ಗುರಿ, ಸಿಕ್ಕಾಪಟ್ಟೆ ಗುರಿ ಇರುವಂಥ ಒಬ್ಬ ಮನುಷ್ಯ ಇರ್ತಾನೆ. ಅವನೇನು ಮಾಡ್ತಾ ಇರ್ತಾನೆ, ಬೇರೆ ಕಡೆ ಪ್ರಯೋಗ ಮಾಡೋಕ್ಕಾಗ್ದೇ ಹೆಂಡ್ತಿಗೆ ಮೂಗ್ಬಟ್ಟು ಒಂದು ಆರು ಕಲ್ಲಿನ ಮೂಗ್ಬಟ್ಟು, ಮುತ್ತು ಬರ್ತಾವಲ್ಲ, ಆ ಮುತ್ತಿನ ಮೂಗ್ಬಟ್ಟು ಆರು ಕಲ್ಲಿಂದ ಮೂಗ್ಬಟ್ಟು ಕೊಡಿಸಿರ್ತಾನೆ. ಅವನೇನು ಮಾಡ್ತಾನೆ, ಅವರ ಹೆಂಡ್ತಿ ನೀರಿಗೆ ಹೋದಾಗ ಅವ್ನ ಗುರಿಯಿಂದ ಹೊಡೆದು ಆ ಮುತ್ತು ಬಿದ್ದೋಗಂಗೆ ಹೊಡಿತಾ ಇರ್ತಾನೆ. ಆ ಆರು ಉದುರೋದ್ಮೇಲೆ ಮತ್ತೆ ಮುತ್ತು ತುಂಬಿಸ್ಕೊಬಂದು ಕೊಡ್ತಾ ಇರ್ತಾನೆ. ಅದು ಒಂಥರ ಊರಲ್ಲಿ ಹೆಂಗಸ್ರುಗಳಿಗೆಲ್ಲ ಒಂಥರ ಕಾಮಿಡಿ, ಏನೇ ಹಂಗೆ ಹಂಗೆ ಕಣಮ್ಮಿ ಹಿಂಗೆ ಕಣಮ್ಮಿ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಅವನಿಗೆ ಒಂದು ವಿಷಯ ಗೊತ್ತಾಯ್ತದೆ. ಏನು ಗೊತ್ತಾಯ್ತದೆ, ಅಲ್ಲಿ ಆ ಆ ರಾಜ್ಯದಲ್ಲಿ ಮೈಸೂರು, ಒಂದು ಮೈಸೂರು ಮೈಸೂರು ಅಂತ ತಿಳ್ಕೊಳ್ಳಿ, ಅದು ಆಕಸ್ಮಿಕ ಬಂದ್ಬಿಡ್ತು ಬಾಯಲ್ಲಿ. ಆ ಮಹಾರಾಜನ ಮಗಳದ್ದು ಒಂದು ಕಂಠಿಹಾರ ಇರ್ತದೆ, ಅದು ಅದನ್ನು ಗರುಡ ಹೊತ್ಕೊಂಡು ಹೊಂಟೋಯ್ತೆ. ಗರುಡ ಹೊತ್ಕೊಂಡೋಗಿ ಸಮುದ್ರದಿಂದ ಆಚೆ ಇಟ್ಕೊಂಡಿರ್ತದೆ. ಅದು ವಿಷಯ ಗೊತ್ತಾಯ್ತದೆ ಇವನಿಗೆ. ಅವನೇನು ಮಾಡ್ತಾನೆ, ಇದು ಎಲ್ಲಾರ ಅಲ್ಲಿ ಹುಡುಕ್ಬೇಕು ಅಂತ ಹೋಯ್ತಾ ಇರ್ತಾನೆ. ಒಬ್ಬ ಅಂಗೈ ಹಿಡ್ಕೊಂಡು ನೋಡ್ತಾ ಇರ್ತಾನೆ, ಹಿಂಗೆ ಅಂಗೈ ಯಾವಾಗಲೂ ಹಿಂಗೆ ಅಂಗೈಲಿ ನೋಡ್ತಾ ಇರ್ತಾನೆ. ಇವನು ಹೋಯ್ತಾ ಹೋಯ್ತಾ ಅವ್ನು ನೋಡ್ತಾನೆ. ಅವ್ನು ನೋಡ್ಬಿಟ್ಟು ಕೇಳ್ತಾನೆ, ಏನು ನೋಡ್ತಾ ಇದ್ದೀಯಣ್ಣ ಹಿಂಗೆ ಕೈ ನೋಡ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನಾನು ಈ ದೇಶದಲ್ಲಿ ಏನಾಯ್ತದೆ ಅದೆಲ್ಲ ನನ್ನ ಅಂಗೈಲೇ ಕಾಣಿಸ್ತದೆ, ಅದನ್ನು ನೋಡ್ತಾ ಇರ್ತೀನಿ ಅಂತ ಹೇಳ್ತಾನೆ. ಆಗ ಇವನು ಹೇಳ್ತಾನೆ, ಹಿಂಗೆ ಕಂಠಿಹಾರ ಗರುಡ ಹೊತ್ಕೊಂಡು ಹೊಂಟೋಗದೆ, ಎಲ್ಲಿರೋದು ನೋಡು ಅಂತ ಹೇಳ್ತಾನೆ. ಆಗ ಅವನ ಕೈಲಿಂದ ನೋಡ್ತಾನೆ. ನೋಡಿದಾಗ ಆ ಸಮುದ್ರದಿಂದ ಆಚೆ ಒಂದು ಮರದ ಮೇಲೆ ಒಂದು ಗೂಡು ಮಾಡ್ಕೊಂಡು ಅದರಲ್ಲಿ ಮಡಿಕೊಂಡಿರ್ತದೆ. ಓ ಇಲ್ಲೈತೆ ಅಂತ ಹೇಳ್ತಾನೆ. ಒಬ್ಬ ದೊಣ್ಣೆ ಹಿಡ್ಕೊಂಡು ಓಡಾಡ್ತಾ ಇರ್ತಾನೆ. ದೊಡ್ಡ ದೊಡ್ಡವ, ಈ ಕೆಲವರು ನೋಡಿದ್ರು ಇಲ್ಲೋ ಗೊತ್ತಿಲ್ಲ, ಬಂದಿರ್ತಾರೆ ಒಂದು 20 ಅಡಿ 30 ಅಡಿ ಮರ ಹಾಕೊಂಡು ನಡ್ಕೊಂಡು ಹೋಗ್ತಾರೆ. ಹಂಗೆ ನಡೀತಾ ಇರ್ತಾನೆ ಒಬ್ಬ. ಅವ್ನಿಗೆ ಹೋಗಿ ಇವರಿಬ್ರು ಹೋಯ್ತಾ ಇರ್ತಾರೆ. ಅವ್ನು ನೋಡ್ತಾರೆ. ಅವ್ನು ನೋಡಿದಾಗ ಹಿಂಗಾಗದೆ, ಅದನ್ನು ಹುಡುಕ್ಬೇಕು, ಎಲ್ಲಿರೋದು ಅಂತ ಗೊತ್ತು ನಮಗೆ, ಎಲ್ಲದೆ ಅಂತ, ನೀನು ಬರ್ತೀಯಾ ಅಂತ ಕರೀತಾರೆ. ಬೋ ನಾನು ಬರ್ತೀನಿ, ಪ್ರೈಜ್ ಘೋಷಣೆ ಮಾಡಿರ್ತಾರೆ, ಹ್ಞೂ ನಾನು ಬರ್ತೀನಿ ಅಂತ ಹೇಳ್ತಾರೆ. ಆಗ ಮೂರು ಜನ ಹೋಯ್ತಾರೆ. ಮೂರು ಜನನು ಹೋಗ್ಬಿಟ್ಟು ಆ ಕಂಠಿಹಾರನ ಸಮುದ್ರ ದಾಟ್ಕೊಂಡು ಹೋಗಿ ತಗೋತಾರೆ. ತಗೊಂಡಾಗ ಅದು ಯಾರಿಗೆ ಸೇರಬೇಕು ಬಹುಮಾನ, ಅದನ್ನು ಕಮೆಂಟ್ ಮಾಡಿ. ಆಮೇಲೆ ಇನ್ನೊಂದು ಮಾತು ಏನಪ್ಪ ಅಂದರೆ, ನಮಗೆ ಟೆಕ್ನಾಲಜಿಗಳು ಬಂದಿರೋದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಬಂದೈತೆ. ಈ ಆಟೋ, ಟ್ಯಾಕ್ಸಿ, ಕಾರು ಯಾವುದೇ ಆಗಿರಲಿ ಒಳ್ಳೆಯ ಉದ್ದೇಶಕ್ಕೋಸ್ಕರ ಅಂತಲೇ ಇರೋದದು. ಅದನ್ನು ಏನು ಮಾಡ್ತಾರೆ, ಮೊಬೈಲೇ ಆಗಲಿ, ಟ್ಯಾಕ್ಸಿನೇ ಅಲ್ಲ, ಮೊಬೈಲೇ ಆಗಲಿ ಒಳ್ಳೇದಕ್ಕೋಸ್ಕರ ಐತೆ. ಆದರೆ ಅದನ್ನು ಹೆಂಗೆ ಮಿಸ್ಯೂಸ್ ಮಾಡ್ತಾರೆ ಅಂದರೆ, ನನಗೆ ಒಂದು ಕೆಲಸ ಆಯಿತು ಒಂದು ಮೊನ್ನೆ, ಯಾವಾಗ ಗುರುವಾರ ದಿನ ಒಬ್ಬರು ಒಂದು ಬಾಡಿಗೆ ಬುಕ್ ಮಾಡಿದ್ರು, ಒಂದು ಮಿನಿಮಮ್ಮು ಬುಕ್ ಮಾಡ್ದಾಗ ಏನು ಮಾಡಿದ್ರು, ಅದಿದ್ದದ್ದು 2.5 ಕಿಲೋಮೀಟ್ರ್ ಇತ್ತು. 2.5 ಕಿಲೋಮೀಟ್ರ್ ಇರಬೇಕಾದ್ರೆ ಹತ್ತಿದ್ರು, OTP ಹಾಕ್ದೆ, ಕರ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಹೋದೆ. ಆಮೇಲೆ ಅಣ್ಣ ಈ ರೋಡಲ್ಲಿ ಹೋಗ್ಬೇಕು ಅಂತ ಕೇಳಿದ್ರು. ಏನಕ್ಕೆ ಏನಕ್ಕೆ ಅಂದರೆ ಅಲ್ಲೋದರೆ 1 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಯ್ತದೆ. ಏನಕ್ಕೆ ಅಂತಂದರೆ ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಅಣ್ಣ ಅರ್ಧ ಲೀಟ್ರ್ ಹಾಲು ತಗೋಬೇಕು ಅಂತ ಹೇಳ್ತಾರೆ. ಹಾಲು ಎಲ್ಲ ಅಂಗಡಿಗಳಲ್ಲೂ ಹಾಲು ಸಿಗ್ತದೆ ಈಗೇನು ಎಲ್ಲ ಪ್ರತಿಯೊಂದು ಅಂಗಡಿಗಳಲ್ಲಿ, ಬೇಕ್ರಿಗಳಲ್ಲಿ ಹಾಲು ಮೊಸರು ಸಿಗ್ತದೆ. ಆದರೆ ಅವರು ಎಷ್ಟು ಮಿಸ್ಯೂಸ್ ಮಾಡ್ತಾರೆ ಅಂದರೆ ಜನಗಳು ಇಂಥದ್ದು ಇಂಥ ಏನೋ ಕಷ್ಟ, ಜ್ವರ, ಹುಷಾರಿಲ್ಲ, ಏನೋ ಪ್ರಾಬ್ಲಮ್ಮು, ಆಸ್ಪತ್ರೆಗೆ ಹೋಗ್ಬೇಕು ಅಂಥದ್ದು ಬೇಕಾದ್ರೆ ಮಾಡೋಣ. ಆದರೆ ಹೀಗೆಲ್ಲ ಹಾಲು ತಗೋಕೆ, ಮೊಸರು ತಗೋಕೆ ಇಷ್ಟೊಂದೆಲ್ಲ ಮಿಸ್ಯೂಸ್ ಮಾಡ್ತಾರೆ. ಇದೆಲ್ಲ ಎಷ್ಟು ಸರಿ? ಆಮೇಲೆ ಮೊಬೈಲು, ಅಯ್ಯಪ್ಪ, ಅದ್ರದ್ದು ದೊಡ್ಡ ಕತೆ ಮೊಬೈಲಿಂದು. ಈ ಚಿಕ್ಕ ಚಿಕ್ಕ ಮಕ್ಳ ಕೈಲೆಲ್ಲ ಮೊಬೈಲ್ ಇರಲೇಬೇಕು ಮಕ್ಳ ಕೈಲಿ. ಮೊಬೈಲ್ ಇಲ್ಲ ಅಂದರೆ ಅವು ಅನ್ನನೇ ತಿನ್ನೋದಿಲ್ಲ. ಆದರೆ ಆ ಮೊಬೈಲಲ್ಲಿ ಏನು ನೋಡ್ತವೆ ಅಂತ ಯಾರಿಗೂ ನಮಗೂ ಗೊತ್ತಿಲ್ಲ. ಅವು ಏನೇನೋ ಓಪನ್ ಮಾಡ್ತವೆ, ನಮಗೆ ಗೊತ್ತಾಗೋದಿಲ್ಲ. ಮಕ್ಕಳು ಓಪನ್ ಮಾಡೋ ಆ್ಯಪ್ಗಳು ಮತ್ತು ಡೌನ್ಲೋಡ್ ಮಾಡೋ ಆ್ಯಪ್ಗಳು ಸಿಕ್ಕಾಪಟ್ಟೆ ಓಪನ್ ಮಾಡ್ತವೆ, ನೋಡ್ತಾ ಇರ್ತವೆ. ಆದರೆ ಮಕ್ಳ ಕೈಲಿ ಮೊಬೈಲ್ ಕೊಡೋದು ಎಷ್ಟ್ರ ಮಟ್ಟಿಗೆ ಸರಿ, ಅದನ್ನು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗೈತೆ. ಅಂದರೆ ಯಾಕಪ್ಪ ಇವನು ಹೀಗೆಲ್ಲ ಹೇಳ್ತಾನೆ ಅಂತ ಏನು ತಿಳ್ಕೊಳಕ್ಕೆ ಹೋಗಬೇಡಿ. ನಾನು ಕಂಡ ನನಗಾಗಿರುವಂಥ ಅನುಭವನೇ. ನನ್ನ ಮಗಳು 3ನೇ ಕ್ಲಾಸು ಮಗಳು, ಅವಳು ತಗೊಂಡು ನನಗೇ ಅದು ಗೊತ್ತೇ ಆಗೋದಿಲ್ಲ. ಅದ್ರಲ್ಲಿ ಓಪನ್ ಮಾಡಿ ಅವ್ರ ಸ್ಕೂಲಲ್ಲಿ ಪ್ರಾಜೆಕ್ಟಲ್ಲಿ ಇರ್ತಾರೆ, ಆ ಪ್ರಾಜೆಕ್ಟನ್ನ ಓಪನ್ ಮಾಡ್ತಾಳೆ ಮೊಬೈಲಲ್ಲಿ. ಅಷ್ಟು ಇಂಪ್ರೂವೈಸೇಷನ್ ಆಗೈತೆ. ಅಂದರೆ ನಾವೂ ಸ್ವಲ್ಪ ಹುಷಾರಾಗಿ ಮೊಬೈಲ್ ಕೊಡಬೇಕಾದ್ರೆ ನೋಡಿ ಕೊಡಬೇಕಾಗೈತೆ. ಇದು ಇರೋದು ಎಷ್ಟೋ ವಿಜ್ಞಾನಿಗಳು ಎಷ್ಟೋ ವರ್ಷಗಳ ಕಾಲ ಕಷ್ಟ ಬಿದ್ದು ಈ ಟೆಕ್ನಾಲಜಿನ ತಂದಿರೋದು. ಅದನ್ನು ಒಳ್ಳೆಯ ಉದ್ದೇಶಕ್ಕೋಸ್ಕರ ಬಳಸ್ಕೋಬೇಕು. ಅದನ್ನು ಮಿಸ್ಯೂಸ್ ಮಾಡ್ಕೊಂಡ್ರೆ ನಮಗೆ ಅದು ಅಪಾಯ.